Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ವಚನದಲ್ಲಿರೋ ರೂಪಕಗಳನ್ನ ಅರ್ಥ ಮಾಡಿಕೊಂಡು ಆ ಮೂಲಕ ಆತ್ಮ ಸಂಯಮದ ದಾರಿಯನ್ನ ನೋಡೋಣ ಅನ್ನೋದು ನಮ್ಮ ಉದ್ದೇಶ. ಸರಿ, ಶುರು ಮಾಡೋಣ. ವಚನದ ಮೊದಲ ಸಾಲು ಹೀಗಿದೆ: ಗುರುವೆಂಬ ತೆತ್ತಿಗನು ಲಿಂಗವೆಂಬ ಅಲಗುನು ಮನನಿಷ್ಠೆಯೆಂಬ ಕೈಯಲ್ಲಿ ಕೊಡಲು. ಅಂದರೆ ಗುರು ಅನ್ನೋನು ಲಿಂಗ ಅನ್ನೋ ಒಂದು ಹರಿತವಾದ ಆಯುಧ, ಅದನ್ನ ಮನಸ್ಸಿನ ನಿಷ್ಠೆ ಅನ್ನೋ ಕೈಗೆ ಕೊಡ್ತಿದ್ದಾನೆ. ಇದು ಒಂಥರ ಸಿಂಬಾಲಿಕ್ ಅಲ್ವಾ?
ಹೌದು ಹೌದು, ಖಂಡಿತ. ಇದು ಹೊಳಗಿನ ಯುದ್ಧದ ಚಿತ್ರ ಅಲ್ವೇ ಅಲ್ಲ, ಪೂರ್ತಿಯಾಗಿ ಒಳಗಿನ ಹೋರಾಟದ ರೂಪಕ ಇದು. ಇಲ್ಲಿ ಅಲಗು ಅಂದ್ರೆ ಕತ್ತಿ ಸರಿ, ಆದ್ರೆ ಅದು ಲೋಕದ ಆಯುಧ ಅಲ್ಲ. ಅದು ಲಿಂಗ, ಅಂದರೆ ನಮ್ಮೊಳಗಿನ ಆ ದೈವಿಕ ಶಕ್ತಿ, ಅರಿವು ಅಂತ ಹೇಳಬಹುದು.
ಹ್ಮ್
ಗುರು ಆ ಅರಿವಿನ ಆಯುಧವನ್ನ ಹೇಗೆ ಬಳಸ್ಬೇಕು ಅಂತ ದಾರಿ ತೋರ್ಸೋರು.
ಸರಿ.
ಆದ್ರೆ ಆ ಅಲಗನ್ನ ಹಿಡ್ಕೊಂಡು ಹೋರಾಡಕ್ಕೆ ಬೇಕಾಗಿರೋದು ಮನನಿಷ್ಠೆ, ಅಂದ್ರೆ ಅಚಲವಾದ ನಂಬಿಕೆ, ಗಟ್ಟಿಯಾದ ಭಕ್ತಿ. ಸುಮ್ನೆ ಗೊತ್ತಿದ್ರೆ ಸಾಲದು, ಅದನ್ನ ದೃಢವಾಗಿ ಹಿಡ್ಕೊಳ್ಳೋ ತಾಕತ್ ಬೇಕು.
ಹೌದು, ಆ ದೃಢತೆ ಇಲ್ಲ ಅಂದ್ರೆ ಕೈಲಿ ಆಯುಧ ಇದ್ರೂ ಉಪಯೋಗ ಇಲ್ಲ ಅನ್ನೋ ಹಾಗೆ. ಸರಿ, ಈ ಆಯುಧ ಹಿಡ್ಕೊಂಡು ಹೋರಾಟ ನಡೀತು, ಅದರ ಫಲಿತಾಂಶ ಏನು? ವಚನದಲ್ಲೇ ಉತ್ತರ ಇದೆಯಲ್ಲ.
ಹ್ಮ್
ಕಾದಿದೆ ಗೆಲ್ಲಿದೆ ಕಾಮನೆಂಬವನ. ಕಾಮ ಅಂದ್ರೆ ಇಲ್ಲಿ ಬರೀ ಸೆಕ್ಷುವಲ್ ಡಿಸೈರ್ ಅಲ್ಲ, ಎಲ್ಲಾ ತರದ ಬಯಕೆಗಳು, ಆಸೆಗಳು. ಅದನ್ನೆದುರಿಸಿ ಗೆದ್ದಾಯ್ತು ಅಂತಾರೆ ಅಕ್ಕ. ಈ ಗೆಲುವಿನ ನಂತರ ಏನಾಯ್ತು?
ಆ ಗೆಲುವಿನ ನಂತರದ ಸ್ಥಿತಿ ತುಂಬಾ ಸ್ಪಷ್ಟವಾಗಿದೆ ನೋಡಿ. ವಚನದಲ್ಲೇ ಕ್ರೋಧಾದಿಗಳು ಕೆಟ್ಟು ಅಂತ ಹೇಳಿದ್ದಾರೆ.
ಹೋ ಹೌದು.
ಅಂದ್ರೆ ಮುಖ್ಯವಾದ ಕಾಮವನ್ನ ಗೆದ್ದ ತಕ್ಷಣ ಅದರ ಜೊತೆಗಾರರಾದ ಕೋಪ, ಮದ, ಮತ್ಸರ ಇವೆಲ್ಲವೂ ತಾವಾಗಿಯೇ ಸತ್ಹೋದ್ವು.
ಹ್ಮ್
ಮುಂದುವರೆದು ವಿಷಯಂಗೋಡಿದವು, ಅಂದ್ರೆ ಇಂದ್ರಿಯಗಳ ಮೂಲಕ ನಾವು ಬಯಸುವ ವಸ್ತುಗಳು, ಭೋಗದ ವಸ್ತುಗಳು, ಅದರ ಮೇಲಿನ ಆಸೆ, ಆಕರ್ಷಣೆ ಎಲ್ಲ ದೂರ ಹೋಯ್ತು.
ಓಹೋ,
ಇದು ಒಂಥರ ಒಳಗಿನ ಶುದ್ಧೀಕರಣ ಪ್ರಕ್ರಿಯೆ ಇದ್ದ ಹಾಗೆ. ಮೂಲ ಕಾರಣ ಆ ಕಾಮವನ್ನ ಗೆದ್ದು ಬಿಟ್ರೆ ಉಳಿದ ನೆಗೆಟಿವ್ ಅಂಶಗಳು ತಾವಾಗೇ ಇಲ್ಲವಾಗುತ್ತವೆ ಅನ್ನೋದಿದರ ಅರ್ಥ.
ಇದು ಗಮನಿಸಬೇಕಾದ ವಿಷಯ. ಒಂದನ್ನ ಗೆದ್ರೆ ಉಳಿದವು ದುರ್ಬಲ ಆಗ್ತವೆ. ವಚನದ ಕೊನೆಯ ಸಾಲುಗಳು ಇನ್ನು ಸ್ವಲ್ಪ ಏನದು ಕಾಂಪ್ಲೆಕ್ಸ್ ಅನಿಸ್ತೆ. ಅಲಗು ಎನ್ನೊಳು ನಟ್ಟು ಆಣಳಿದ ಕಾರಣ ಚನ್ನಮಲ್ಲಿಕಾರ್ಜುನಲಿಂಗವ ಕರದಲ್ಲಿಡಿದೆ.
ಆ ಕತ್ತಿ ನನ್ನೊಳಗೆ ನಾಟ್ಕೊಂಡು ನಾನು ಹೊರಟು ಹೋದೆ, ಅದಕ್ಕೆ ಚನ್ನಮಲ್ಲಿಕಾರ್ಜುನ ಲಿಂಗವನ್ನ ಕೈಲಿ ಹಿಡಿದೆ ಅಂತಾರೆ. ನಾನು ಅಳಿದೆ ಅಂದ್ರೆ ಏನು? ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು.
ಹೌದು, ಇದು ತುಂಬಾ ಆಳವಾದ ಮಾತು. ಅಲಗು ಎನ್ನೊಳು ನಟ್ಟು ಅಂದ್ರೆ ಆ ದೈವಿಕ ತತ್ವ, ಆ ಲಿಂಗ, ಅದನ್ನ ಸುಮ್ಮನೆ ಹಿಡ್ಕೊಳ್ಳೋದಲ್ಲ, ಅದನ್ನ ಪೂರ್ತಿಯಾಗಿ ತನ್ನೊಳಗೆ ಸ್ಥಾಪಿಸ್ಕೊಳ್ಳೋದು, ತನ್ನ ಇರುವಿಕೆಯ ಭಾಗ ಮಾಡ್ಕೊಳ್ಳೋದು.
ಹ್ಮ್ ಸರಿ ಸರಿ.
ಅದರ ನೇರ ಪರಿಣಾಮವೇ ಆನಳಿದ ಕಾರಣ. ಆನಳಿದೆ ಅಂದ್ರೆ ಅಹಂಕಾರ, ನಾನು ಅನ್ನೋ ಒಂದು ಪ್ರತ್ಯೇಕವಾದ ವ್ಯಕ್ತಿತ್ವದ ಭಾವ ಇದೆಯಲ್ಲ, ಅದು ಕರಗಿ ಹೋಯ್ತು.
ಹ್ಮ್
ಸಾಧಕನ ವೈಯಕ್ತಿಕ ನಾನು ಅನ್ನೋದೇ ಇಲ್ವಾಯ್ತು. ಹೀಗೆ ಅಹಂ ಹೋದಾಗ ಮಾತ್ರ ಚೆನ್ನಮಲ್ಲಿಕಾರ್ಜುನ ಲಿಂಗವ ಕರದಲ್ಲಿ ಹಿಡಿದೆ ಅಂದ್ರೆ ತನ್ನ ಇಷ್ಟ ದೈವವಾದ ಚೆನ್ನಮಲ್ಲಿಕಾರ್ಜುನನ ಜೊತೆ, ಆ ಪರಮತತ್ವದ ಜೊತೆ ನಿರಂತರವಾದ ಒಂದಾಗೋ ಸ್ಥಿತಿಯನ್ನ, ಐಕ್ಯತೆಯನ್ನ ಸಾಧಿಸೋಕೆ ಸಾಧ್ಯವಾಯ್ತು.
ಅಂದ್ರೆ
ಇಲ್ಲಿ ಬರೀ ಯುದ್ಧ ಗೆಲ್ಲೋದಷ್ಟೇ ಅಲ್ಲ, ಕೊನೆಗೆ ಆ ಯೋಧನೇ ಇಲ್ವಾಗೋದು, ಅಂದ್ರೆ ಸಾಧಕನೇ ಆ ದೈವದಲ್ಲಿ ಲೀನವಾಗೋದು. ಇದು ಗೆಲುವಿಗಿಂತ ದೊಡ್ಡ ರೂಪಾಂತರ.
ಹ್ಮ್ ಹಾಗಾದ್ರೆ ಒಟ್ಟಿನಲ್ಲಿ ಈ ವಚನದ ಸಾರಾಂಶ ಏನು? ಗುರುವಿನ ದಾರಿ ತೋರಿಸೋದು, ಗಟ್ಟಿಯಾದ ಮನಸ್ಸಿನ ನಿಷ್ಠೆ ಅನ್ನೋ ಕೈಲಿ ಅರಿವು ಅಥವಾ ದೈವಿಕ ತತ್ವ ಅನ್ನೋ ಕತ್ತಿಯನ್ನ ಹಿಡ್ಕೊಂಡು ಕಾಮ, ಕೋಪ ಈ ತರದ ಒಳಗಿನ ಶತ್ರುಗಳನ್ನ ಗೆಲ್ಲಬೇಕು.
ಹೌದು,
ಆದ್ರೆ ಇದು ಬರೀ ಶತ್ರುಗಳನ್ನ ಸಾಯಿಸೋದಲ್ಲ. ಈ ಪ್ರೋಸೆಸ್ಸಲ್ಲಿ ನಾನು ಅನ್ನೋ ಅಹಂಕಾರನೇ ಕರಗಿ ಹೋಗಿ ಆ ಪರಮತತ್ವದ ಜೊತೆ ಒಂದಾಗೋ ಸಂಪೂರ್ಣ ಆಧ್ಯಾತ್ಮಿಕ ಬದಲಾವಣೆಯ ದಾರಿಯನ್ನ ಅಕ್ಕ ತೋರಿಸಿದ್ದಾರೆ.
ಕರೆಕ್ಟ್, ನಿಖರವಾಗಿ ಹೇಳಿದ್ರಿ. ಅಕ್ಕನ ಕಾಲಕ್ಕೂ ಇವತ್ತಿಗೂ ಸುಮಾರು ಒಂಬೈನೂರು ವರ್ಷ ಆಗಿರ್ಬೋದು.
ಹೌದು,
ಆದ್ರೆ ಈ ವಚನದ ಸತ್ವ ಇದೆಯಲ್ಲ, ಅದು ಇವತ್ತಿಗೂ ಅಷ್ಟೇ ಪ್ರಸ್ತುತ. ಅಂದಿನ ಕಾಮ ಬೇರೆ ತರ ಇರ್ಬೋದು, ಇವತ್ತಿನ ನಮ್ಮ ಮಾಡರ್ನ್ ಲೈಫ್ನ ಒತ್ತಡಗಳು, ಆಕರ್ಷಣೆಗಳು, ನಮ್ಮ ಮನಸ್ಸಿನ ಅಶಾಂತಿಯ ರೂಪ ಬೇರೆ ಇರ್ಬೋದು.
ನಿಜ,
ಆದ್ರೆ ಒಳಗಿನ ಹೋರಾಟ ಅಂತೂ ಇದ್ದೇ ಇದೆ ಅಲ್ವಾ?
ಖಂಡಿತ.
ಈ ವಚನದಿಂದ ನಾವು ಕಲಿಬಹುದಾದ ಮುಖ್ಯ ಪಾಠ ಅಂದ್ರೆ, ನಿಜವಾದ ಶಾಂತಿ ಅಥವಾ ಮುಕ್ತಿ ಅನ್ನೋದು ಬರೀ ನೆಗೆಟಿವ್ ವಿಷಯಗಳನ್ನ ಅದುಮಿಟ್ಕೊಳ್ಳೋದ್ರಿಂದ ಬರೋದಿಲ್ಲ.
ಹ್ಮ್
ಬದಲಾಗಿ ಒಂದು ಉನ್ನತವಾದ ತತ್ವಕ್ಕೆ, ಅದನ್ನ ಲಿಂಗ ಅನ್ನಿ, ಅರಿವು ಅನ್ನಿ, ಅದಕ್ಕೆ ಪೂರ್ತಿ ಬದ್ಧತೆಯಿಂದ ಮನನಿಷ್ಠೆ, ನಮ್ಮ ಅಹಂಕಾರವನ್ನೇ ಆನು ಕರಗಿಸ್ಬಿಡೋದ್ರಿಂದ ಆಗೋ ಆಂತರಿಕ ಬದಲಾವಣೆಯೇ ನಿಜವಾದ ದಾರಿ.
ಹ್ಮ್
ಈ ಸ್ವವನ್ನ ಕಳ್ಕೊಂಡು ದೊಡ್ಡದ್ರಲ್ಲಿ ಒಂದಾಗೋದಿದೆಯಲ್ಲ, ಅದೇ ಅಕ್ಕ ತೋರ್ಸಿದ ಆತ್ಮಶೋಧನೆಯ ದಾರಿ.
ಅದ್ಭುತವಾದ ವಿಶ್ಲೇಷಣೆ.
ಬಹುಶಃ ಇವತ್ತಿನ ನಮ್ಮ ಕತ್ತಿ ಅಂದ್ರೆ ನಮ್ಮ ವಿವೇಚನೆ ಇರ್ಬೋದು, ನಮ್ಮ ಮನನಿಷ್ಠೆ ಅಂದ್ರೆ ಆ ವಿವೇಚನೆಯನ್ನ ಬಿಡದೆ ಪಾಲಿಸೋ ಸಂಕಲ್ಪ ಇರ್ಬೋದು. ಇವುಗಳ ಮೂಲಕ ಹೊರಗಿನ ಆಕರ್ಷಣೆಗಳು, ಒಳಗಿನ ಗೊಂದಲಗಳ ನಡುವೆಯೂ ಒಂದು ಸ್ಥಿತಪ್ರಜ್ಞತೆಯನ್ನ ಸಾಧಿಸೋಕೆ ಸಾಧ್ಯವೇನೋ ಅಂತ ಯೋಚನೆ ಮಾಡೋಕೆ ಈ ವಚನ ಅಂದು ಏನದು ಸ್ಫೂರ್ತಿ ಕೊಡುತ್ತೆ.